ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಪ್ರೀತಿಯ ವಿಷಯಕ್ಕೆ ಗಲಾಟೆ, ಭೀಕರ ಅಗ್ನಿ ಅವಘಡ, ಹಲವರ ಸ್ಥಿತಿ ಗಂಭೀರ. ಸುಟ್ಟ ಸ್ಥಿತಿಯಲ್ಲಿ ಮೂರು ನಾಲ್ಕು ಜನರು ಆಸ್ಪತ್ರೆಗೆ ದಾಖಲಾಗಿ ಮುದ್ದೇಬಿಹಾಳ ಪಟ್ಟಣದಲ್ಲಿ ಜನರು ಗಾಬರಿಯಾಗುವಂತಹ ಘಟನೆ ರವಿವಾರ ಸಂಜೆ ಮುದ್ದೇಬಿಹಾಳದಲ್ಲಿ ಜರುಗಿತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಸವನ ಬಾಗೇವಾಡಿ ಉಪವಿಭಾಗದ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ, ಮುದ್ದೇಬಿಹಾಳ ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗೇರಿ, ಅಪರಾಧ ವಿಭಾಗದ ಪಿಎಸ್ಐ ಎಸ್ಆರ್ ನಾಯಕ್ ಹಾಗೂ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಎಫ್ಐಆರ್ನಲ್ಲಿ ದಾಖಲಿಸಿದ ಪ್ರಕಾರ, ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದ ರಾಹುಲ್ ರಾಮನಗೌಡ ಬಿರಾದಾರ್ ಎಂಬ ಇಪ್ಪತ್ತೈದು ವರ್ಷದ ಯುವಕ ಮುದ್ದೇಬಿಹಾಳ ಪಟ್ಟಣದ ಐಶ್ವರ್ಯ ಮದ್ರಿ ಎಂಬ ಯುವತಿಯ ನಡುವೆ ಪ್ರೀತಿ ಇದ್ದು, ಕಾರಣ ಆತನನ್ನು ಯುವತಿಯ ಮನೆಗೆ ಕರೆಸಿ ಮಾತಿಗೆ ಮಾತು ಬೆಳೆದು ಗಲಾಟೆಯಾಗಿ ರಾಹುಲ್ ಈತನಿಗೆ ತಲೆಗೆ ಗಂಭೀರ ಗಾಯವಾಗಿದ್ದು, ಅಲ್ಲದೆ ಮೈ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾರೆ. ಮುತ್ತಣ್ಣ ಮದ್ರಿ, ಸೀಮಾ ಮದ್ರಿ, ಅಪ್ಪು ಮದ್ರಿ, ಕಿರಣ್ ಮದ್ರಿ, ಕಾರ್ಮಿಕ ನೀಲಕಂಠ ಹರ್ನಾಳ್ ಇವರಿಂದ ಕೃತ್ಯ ನಡೆದಿದೆ. ತಕ್ಷಣ ಅವರ ಕೈಯಿಂದ ತಪ್ಪಿಸಿಕೊಂಡು ಮನೆಯ ಗೇಟ್ ಹಾರಿ ರಸ್ತೆಯ ಮೇಲೆ ಹೋಗುವವರ ಸಹಾಯ ಪಡೆದು ಆಸ್ಪತ್ರೆ ಸೇರಿದ್ದಾನೆ ರಾಹುಲ್ ಬಿರಾದಾರ್. ಆದರೆ ಈ ಘಟನೆಯಲ್ಲಿ ರಾಹುಲ್ ಬಿರಾದಾರ, ಮುತ್ತು ಮದ್ರಿ, ನೀಲಕಂಠ ಅವರ ಸ್ಥಿತಿ ಗಂಭೀರವಾಗಿದ್ದು ವಿಜಯಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಸೋಮವಾರ ಪೊಲೀಸ್ ಅಧಿಕಾರಿಗಳು ಹಾಗೂ ವಿಶೇಷ ಬೆರಳಚ್ಚು ತಜ್ಞರ ತಂಡ ಯುವತಿ ಮನೆಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಇನ್ನೊಂದೆಡೆ ಸೋಮವಾರ ಯುವತಿಯ ತಾಯಿ ದೂರು ದಾಖಲಿಸಿದ್ದು, ನನ್ನ ಮಗಳಿಗೆ ಬಲವಂತವಾಗಿ ಪ್ರೀತಿಸಲು ರಾಹುಲ್ ಒತ್ತಾಯಿಸುತ್ತಿದ್ದು, ಅವಳು ಒಪ್ಪದೇ ಇದ್ದಾಗ ನಮ್ಮ ಮನೆಗೆ ಪೆಟ್ರೋಲ್ ತಂದು ಆಕೆಯ ಮೇಲೆ ಸುರಿದು ಬೆಂಕಿ ಹಚ್ಚಲು ಬಂದಾಗ ನಾವು ಮನೆಯವರು ಸೇರಿ ಆತನನ್ನು ಹಿಡಿದಿದ್ದು, ಕಾರಣ ನಮ್ಮ ಮನೆಯ ಸದಸ್ಯರ ಮೇಲೆ ಪೆಟ್ರೋಲ್ ಬಿದ್ದು ಅವರಿಗೂ ಸಹ ಸುಟ್ಟ ಗಾಯಗಳಾಗಿವೆ, ಆತ ತಪ್ಪಿಸಿಕೊಂಡು ಹೋಗಿದ್ದಾನೆ ಎಂದು ಪ್ರಕರಣ ದಾಖಲಿಸಿದ್ದಾರೆ. ಇನ್ನು ಪೊಲೀಸ್ ಇಲಾಖೆಯಿಂದ ತನಿಖೆ ನಡೆದಿದೆ. ಇತ್ತ ಪ್ರಿಯತಮೆ ಹಾಗೂ ಪ್ರಿಯತಮೆ ಮನೆಯವರು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾರೆ. ಇದು ಮುದ್ದೇಬಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಜರುಗಿದೆ. ಈ ಒಂದು ಘಟನೆ ಕಂಡು ಮುದ್ದೇಬಿಹಾಳದ ಜನತೆ ಬೆಚ್ಚಿ ಬಿದ್ದಿದ್ದಾರೆ.